ನಮಸ್ಕಾರ ಗ್ರಾಹಕರೇ, ನಿಮ್ಮೆಲ್ಲರಿಗೂ ಶುಭ ಸುದ್ದಿ. ನಮ್ಮ ಸೋನಿ ಎಂಟರ್ಪ್ರೈಸಸ್ ವತಿಯಿಂದ ಪ್ಲೇ ವಿಷನ್ ಕಂಪನಿಯವರ 32 ಇಂಚಿನ ಮತ್ತು 40 ಇಂಚಿನ LED ಟಿವಿಯನ್ನು ಪರಿಚಯಿಸುತ್ತಿದ್ದೇವೆ. 32 ಇಂಚಿನ LED TV ನಿಮಗೆ 14,500 ರೂಪಾಯಿಗಳಲ್ಲಿ ಮತ್ತು 40 ಇಂಚಿನ LED TV ನಿಮಗೆ 19,999 ರೂಪಾಯಿಗಳಲ್ಲಿ ಮಾತ್ರವಲ್ಲದೆ, LED TV ಖರೀದಿಸಿದರೆ 5,500 ರೂಪಾಯಿ ಬೆಲೆಯುಳ್ಳ home theatre stabiliser, set top box, stand ಉಚಿತವಾಗಿ ನೀಡಲಾಗುವುದು. ಗ್ರಾಹಕರೇ, ನಮ್ಮ ಸೋನಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ EMI ಸೌಲಭ್ಯ ಕೂಡ ಇದೆ. ಅಷ್ಟು ಮಾತ್ರವಲ್ಲದೆ 2 ವರ್ಷ ವಾರಂಟಿಯೊಂದಿಗೆ ಉಚಿತ ಹೋಮ್ ಡೆಲಿವರಿ ಕೂಡ ಲಭ್ಯವಿದೆ. ಸತತ 22 ವರ್ಷಗಳಿಂದ ಗ್ರಾಹಕರ ಉತ್ತಮ ಸೇವೆ, ಉತ್ತಮ ಗುಣಮಟ್ಟವನ್ನು ನೀಡುತ್ತಾ ಬಂದಿದ್ದೇವೆ. ಏಕೆಂದರೆ ಗ್ರಾಹಕರ ಸಂತೃಪ್ತಿ ನಮ್ಮ ಧ್ಯೇಯವಾಗಿದೆ. ಬನ್ನಿ, ಇಂದೇ ಭೇಟಿ ನೀಡಿ ನಮ್ಮ ಸೋನಿ ಎಂಟರ್ಪ್ರೈಸಸ್ಗೆ. ನಮ್ಮ ವಿಳಾಸ: ಸೋನಿ ಎಂಟರ್ಪ್ರೈಸಸ್, ಗಾಂಧಿ ವೃತ್ತದ ಹತ್ತಿರ, ಗಂಗಾವತಿ, DK Koppal, Karnataka. ಕರೆ ಮಾಡಿ 9986881251.